ನಮಸ್ಕಾರ. ಇದು ನೋಡಿ, ಬೆಂಗಳೂರು ಮೆಡಿಕಲ್ ಕಾಲೇಜು 78, 79ರಲ್ಲಿ ಸೇರ್ಕೊಂಡಿದ್ದಿಲ್ಲ MBBSಗೆ. ಇಲ್ಲಿ ನೋಡಿ, ಈ ಜಾಗ ಮೋಟ್ರ್ ಬೈಕ್ ಇದೆಲ್ಲ, ಆ ಕಿಟಕಿನಲ್ಲಿ ನನ್ನ ಫ್ರೆಂಡ್ ಒಬ್ಳು ಕೂತ್ಕೊಂಡಲ್ಲೇ ಮಧ್ಯಾಹ್ನ ಆದರೆ ಊಟ ಮಾಡೋದು ಅಂತ. ಇಲ್ಲಿ ಒಂದು ಕಾನ್ಫರೆನ್ಸ್ ನಡೀತು ನಮ್ಮ ಕಾಲೇಜಿನಲ್ಲಿ. ಹಳೆಯ ಕಾಲೇಜ್ ಹೋಗಿದ್ದೆ, ಖುಷಿ. ಇದೆಲ್ಲ ಕ್ವಾಡ್ರ್ಯಾಂಗಲ್ ಇಷ್ಟು ಭಾಗ ಮಾತ್ರ ಏನೂ ಆಲ್ಟ್ರೇಷನ್ ಇಲ್ಲದೆ ಡಿಮಾಲಿಷ್ ಮಾಡದೆ ಇಟ್ಕೊಂಡಿದ್ದಾರೆ. ಅದೇ ನಮ್ಮ ಹಳೆ ನೆನಪನ್ನೆಲ್ಲ ಒಂಥರ ನೆನಪೆಲ್ಲ ಮರುಕಳಿಸೋ ಥರ ಮಾಡ್ತು. ಅಲ್ಲೆಲ್ಲ ಓಡಾಡದೆ ಖುಷಿ. ನಾನು ಇಷ್ಟು ವರ್ಷ ಆದಮೇಲೆ ಮತ್ತೆ ಇಲ್ಲಿ ಬಂದು ನೋಡ್ತೀನಿ ಅಂತಿಲ್ಲ. ಅಲ್ಲಿ ಆ ಗಿಡದ ಕೆಳಗೆ ನಮಗೆ ಲೆಕ್ಚರ್ ಥಿಯೇಟ್ರ್ ಇತ್ತು. ಇದು ಹೊಸದಾಗಿ ಮಾಡಿರೋ ಬಿಲ್ಡಿಂಗ್ ಆ ಕಡೆದು. ಅಲ್ಲಿ ನಮಗೆ ladies lounge, magazine room, student secretary room ಎಲ್ಲ ಇತ್ತು. ಇಲ್ಲಂತೂ ಬಂದುಬಿಟ್ರೆ ನೋಡಿ, ಇದು ಫಿಸಿಯಾಲಜಿ ಡಿಪಾರ್ಟ್ಮೆಂಟು. ಅಲ್ಲಿ ನಮಗೆಲ್ಲ ಕಪ್ಪೆ ಕೊಡ್ತಾಯಿದ್ರು, ಫ್ರಾಗ್ನ ಪಿತ್ ಮಾಡಿ. ಅಪ್ಪಪ್ಪಪ್ಪ, ನಾವು ಎಕ್ಸ್ಪೆರಿಮೆಂಟ್ ಮಾಡಬೇಕಿತ್ತು. ಭಯ ಅಂದರೆ ಭಯ ಆಗ್ತಾಯಿತ್ತು ಆವಾಗ. ಅಯ್ಯೋ, ಎಷ್ಟೆಲ್ಲ ಬದಲಾವಣೆ ಆಗಿಬಿಟ್ಟಿದೆ ಈಗ ನಮ್ಮ ಕಾಲೇಜಲ್ಲಿ. ಇಷ್ಟೇ ಮಾತ್ರ ಹಳೆಯದಿರೋದು. ಇದೆಲ್ಲ ಹೊಸ ಬಿಲ್ಡಿಂಗ್.